ದಲಿತರ ಭೂಮಿ ಹಾಗೂ ವಸತಿ ಹಕ್ಕಿಗಾಗಿ ಒತ್ತಾಯಿಸಿ ದಲಿತ ಸಂಘರ್ಷ ಸಮಿತಿಯಿಂದ ಚಿಕ್ಕಮಗಳೂರು, ಮೂಡಿಗೆರೆ, ಕಳಸ ಭಾಗದಲ್ಲಿ ಪ್ರತಿಭಟನೆಯನ್ನು ನಡೆಸಲಾಯಿತು. ಬಳಿಕ ಚಿಕ್ಕಮಗಳೂರು ತಾಲೂಕಿನ ತಹಶೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಿದರು. ಪ್ರತಿಭಟನೆಯಲ್ಲಿ ದಸಂಸ ಮುಖಂಡರು, ಕಾರ್ಯಕರ್ತರು, ಎದ್ದೇಳು ಕರ್ನಾಟಕ ಸಂಘಟನೆಯ ಮುಖಂಡರು, ಸದಸ್ಯರು ಸೇರಿದಂತೆ ಹಲವು ಸಂಘಟನೆಯವರು ಭಾಗವಹಿಸಿದ್ದರು.
ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್.
ಇವತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ರಾಜ ರಾಜ್ಯ ಸಮಿತಿ ನಿರ್ದೇಶನದಂತೆ ಚಿಕ್ಕ ರಾಜ್ಯದ ಎಪ್ ನೂರ ಎಪ್ಪತ್ತೊಂಬತ್ತು ತಾಲೂಕುಗಳಲ್ಲಿ ಇವತ್ತು ನಾವು form fifty, fifty three, fifty seven, fifty four ಮತ್ತು ಈ ಡೀಮ್ಡ್ ಫಾರೆಸ್ಟ್ದು, ಹಾಗೆ ಮತ್ತು ನಿವೇಶನ ರೈತರದು, ಮತ್ತು P T C L act ಕಾಯ್ದೆ, ಇವೆಲ್ಲ ಸಮಸ್ಯೆಗಳು ಇಟ್ಕೊಂಡು ಇವತ್ತು ಏಕಕಾಲದಲ್ಲಿ ನೂರ ಎಪ್ಪತ್ತೊಂಬತ್ತು ತಾಲೂಕಲ್ಲಿ ಇವತ್ತು ಧರಣಿ ಮಾಡ್ತಾಯಿದ್ದೀವಿ. ಕಾರಣ ಇಷ್ಟೇ, ಈಗಾಗಲೇ ತುಂಬ ವರ್ಷದಿಂದ ಲಕ್ಷಾಂತರ ಜನ ಅರ್ಜಿ ಹಾಕ್ಕೊಂಬಿಟ್ಟು ಈ ಭೂಮಿ ಮಂಜೂರಾತಿಗೆ ಕಾಯ್ತಿದ್ದಾರೆ, ಭೂಮಿ ಮಂಜೂರಾತಿಗೆ ಕಾಯ್ತಿದ್ದಾರೆ. ಆದರೆ ಸರ್ಕಾರ, ಕಳೆದ ಸರ್ಕಾರ ಭೂಮಿ ಕೊಡಲಿಲ್ಲ ಅಂತೇಳಿ ನಾವು ಈಗ ಬಂದಂಥ ಸರ್ಕಾರಕ್ಕೆ ಎಲ್ಲ ಓಟ್ ಹಾಕಿದ್ವಿ, ನಮಗೆ ಭೂಮಿ ಈಗಲಾರು ಸಿಗುತ್ತೆ ಅಂತ. ಇವರು ಎಮ್ ಎಲ್ ಎ ಶಾಸಕರ ಅಧ್ಯಕ್ಷತೆಯಲ್ಲಿ ಒಂದು ಕಮಿಟಿ ಮಾಡಿದ್ದಾರೆ, ಇದುವರೆಗೂ ಒಂದು ಸಭೆ ಮಾಡಿಲ್ಲ. ಅದರಿಂದ ಈ ಸರ್ಕಾರಕ್ಕೆ ದಲಿತರಿಗೆ ಭೂಮಿ ಕೊಡಬೇಕು ಅನ್ನೋ ಇಚ್ಛಾಶಕ್ತಿ ಇಲ್ಲ. ಹಾಗಾಗಿ ಇವರು ಭೂಮಿ ಈಗಿದ್ದ ಹಿಂದಲೇ ಈಗಾಗಲೇ ಸಾವಿರಾರು ಎಕರೆ, ನೂರಾರು ಎಕರೆ ಆಸ್ತಿಗಳನ್ನ, ನೂರಾರು ಎರಡು ಸಾವಿರ ಎಕರೆ ಗಟ್ಟಲೆ ಇವರಿಗೆ ಈ ಶ್ರೀಮಂತರಿಗೆ ಆಸ್ತಿ ಕೊಟ್ಟಿದ್ದಾರೆ. ಆದರೆ ಬಡವರಿಗೆ ಅರ್ಧ ಎಕರೆ, ಒಂದು ಎಕರೆ, ಎರಡು ಎಕರೆ ಕೊಡೋಕ್ಕೆ ಇವತ್ತಿಗೂ ಅದನ್ನು ಇತ್ಯರ್ಥ ಮಾಡ್ತಾಯಿಲ್ಲ. ಈ ಸರ್ಕಾರಕ್ಕೆ ಇಚ್ಛಾಶಕ್ತಿ ಇಲ್ಲ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಅದಕ್ಕೆ ಸರ್ಕಾರದ ಗಮನ ಸೆಳೆಯೋಕ್ಕೋಸ್ಕರ ಇವತ್ತು ಏಕಕಾಲದಲ್ಲಿ ನೂರ ಎಪ್ಪತ್ತೊಂಬತ್ತು ತಾಲೂಕಿನಲ್ಲಿ ಇವತ್ತು ನಾವು ಧರಣಿ ಮಾಡ್ತಾಯಿದ್ದೀವಿ. ಈಗಾಗಲೇ ಸುಮಾರು ಇಲ್ಲಿ ಅಂಕಿಅಂಶ ಇದೆ ನಮಗೆ ಐ ಐದು ಸಾವಿರ ಏನು ಫಾರಂ ನಂಬರ್ ಫಿಫ್ಟಿ ಐದು ಸಾವಿರದ ಒಂಬೈನೂರ ತೊಂಬತ್ತೈದು ಲಕ್ಷ ಅರ್ಜಿ ಬಾಕಿ ಇದ್ದಾವೆ ಫಾರಂ ನಂಬರ್ ಫಿಫ್ಟಿಲಿ. ಫಿಫ್ಟಿ ತ್ರೀಲಿ ಈಗಾಗಲೇ ತೊಂಬತ್ತೆರಡು ಸಾವಿರದ ಏಳ್ನೂರ ಮೂರು ಅರ್ಜಿ ಬಾಕಿ ಇದ್ದಾವೆ. ಮತ್ತು ಫಾರಂ ನಂಬರ್ ಫಿಫ್ಟಿ ಸೆವೆನಲ್ಲಿ ಎಂಟು ಲಕ್ಷದ ಮೂವತ್ತೆಂಟು ಸಾವಿರದ ನಾನ್ನೂರ ಅರವತ್ತಾರು ಅರ್ಜಿ ಬಾಕಿ ಇದೆ. ಒಟ್ಟು ಒಂಬತ್ತು ಲಕ್ಷದ ಮೂವತ್ತಾರು ಸಾವಿರದ ಐನೂರ ಅರವತ್ತ್ನಾಲ್ಕು ಇಡೀ ರಾಜ್ಯದಲ್ಲಿ ಬಾಕಿ ಇದೆ. ನಮ್ಮ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಹತ್ತು ಹತ್ತು ಸಾವಿರ ಜನ ಎಕರೆ ಬಾಕಿ ಕೊಡೋ ಅಂಥದ್ದಿದೆ. ಮತ್ತು ಈಗಾಗಲೇ ತುಂಬ ಮೂಡಿಗೆರೆ, ಕೊಪ್ಪ, ಕಳಸ ಆ ಭಾಗದಲ್ಲಿ ನಿವೇಶನ ರೈತರು ನಿವೇಶನ ಇಲ್ಲದೆ ಒದ್ದಾಡ್ತಿದ್ದಾರೆ. ಮತ್ತು ಒಂದು ಗುಡಿಸಲು ಕಟ್ಟಕ್ಕೆ ಹೋದರೆ ಫಾರೆಸ್ಟವರು ನಮ್ಗೆ ಸೇರಬೇಕು ಅಂತ ಕಿತ್ತಾಕ್ತಿದ್ದಾರೆ. ಇವೆಲ್ಲ ಬೇಡಿಕೆಗಳನ್ನ ಇಟ್ಕೊಂಡು ಇವತ್ತು ಇವ ಸರ್ಕಾರದ ಗಮನ ಸೆಳೆಯೋಕ್ಕೆ ಇವತ್ತು ಒಂದು ಚಳವಳಿನ ಮಾಡ್ತಿದ್ದೀವಿ. ಈ ಚಳವಳಿನ ಎಲ್ಲ ತಾಲೂಕಲ್ಲೂ ಮಾಡ್ತಿದ್ದೀವಿ. ಈ ಚಳವಳಿ ಪ್ರಥಮ ಹಂತದ ಚಳವಳಿ, ಮುಂದಿನ ದಿನಗಳಲ್ಲಿ ಇದು ರಾಜ್ಯದಾದ್ಯಂತ ಉಗ್ರವಾದಂಥ ಚಳವಳಿ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಇವತ್ತು ನಮ್ಮ ಮಾವಳ್ಳಿ ಶಂಕರ್ರವರ ನೇತೃತ್ವದಲ್ಲಿ ಇವತ್ತು ಇಡೀ ರಾಜ್ಯಾದ್ಯಂತ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ನಾವು ಇವತ್ತು ಏಕಕಾಲಕ್ಕೆ ಇವತ್ತು ನಾವು ಚಳವಳಿ ಪ್ರತಿಭಟನೆಯನ್ನು ಧರಣಿ ಮಾಡ್ತಾಯಿದ್ದೀವಿ.
ಮಂಜುನಾಥ್
ಇದರ ಉದ್ದೇಶ ಈಗಾಗಲೇ ನಮ್ಮ ರಾಜ್ಯ ಸಮಿತಿಯ ಸದಸ್ಯರಾದಂಥ ಮರ್ಲೆ ಅಣ್ಣಯ್ಯ ಸರ್ ಅವರು ಕೂಡ ನಿಮಗೆ ತಿಳಿಸ್ಕೊಟ್ಟಿದ್ದಾರೆ. ನಾವು ಇವತ್ತು ನಮ್ಮ ಡಿಮ್ಯಾಂಡ್ಸ್ನ ನಿಮಗೆ ನೀವು ಇದನ್ನ ನೋಟ್ ಮಾಡ್ಕೋಬೇಕು ಮೇಡಮ್. ಹೇಳೋಕ್ಕಿಂತ ಇದನ್ನ ಸ್ವಲ್ಪ ನಮ್ಮ ಡಿಮ್ಯಾಂಡ್ಸ್ ಹೇಗಿದೆ ಅಂತ ನೀವು ಕ್ಲೀನಾಗಿ ನೀವು ಮಾಡಿದರೆ ಈ ಸಂಘಟನೆ ಏನು ಕೆಲಸ ಮಾಡ್ತಿದೆ ಅಂತೇಳಿ ಈ ಸಮಾಜಕ್ಕೆ ಅರ್ಥ ಆಗ್ತಕ್ಕಂಥ ಕೆಲಸ ಆಗುತ್ತೆ. ಇವತ್ತು ಇವತ್ತು ನಮ್ಮ ಏನು ಕಳೆದ ಬಾರಿ ಏನು ಮನುವಾದ ಸಂವಿಧಾನ ಸಂವಿಧಾನ ವಿರೋಧಿಗಳು ಮತ್ತು ಬಡವರ ವಿರೋಧಿಗಳು ಸರ್ಕಾರ ಇದು ಬಡವರ ಕಷ್ಟ ಸುಖ ಕೇಳ್ತಿಲ್ಲ ಅಂತೇಳಿ ನಾವು ಇವತ್ತು ಈ ಇನ್ನೊಂದು ಪರ್ಯಾಯ ಸರ್ಕಾರನ ಇವತ್ತು ನಾವು ತಗೊಬಂದಿದ್ದೀವಿ. ಇವತ್ತು ಮಾವಳ್ಳಿ ಶಂಕರ್ ಸರ್ ಅವರು ಕೂಡ ಈ ಒಂದು ಕರೆ ಕೊಟ್ಟಾಗ ನಾವು ತಾ ಜಿಲ್ಲಾದ್ಯಂತ ತಾಲೂಕಾದ್ಯಂತ ಎಲ್ಲ ಸಂಘಟಿತರಾಗಿ ಇವತ್ತು ಒಂದು ಈ ಸರ್ಕಾರ ತಗೊಬಂದಿದ್ದೀವಿ. ಈ ಸರ್ಕಾರ ಕೂಡ ನಮ್ಮ ಈ ಇಷ್ಟು ನೋವನ್ನ ಅರ್ಥ ಮಾಡ್ಕೊಳ್ತಿಲ್ಲ. ನಾವಿವತ್ತು ಮತ್ತೆ ಈ ಸರ್ಕಾರ ತಂದು ಕೂಡ ನಾವು ಇವತ್ತು ಬೀದಿಯಲ್ಲಿ ಕೂರುವಂಥ ಕೆಲಸನ ಆಗ್ತಿರೋದು ನಮಗೆ ಭಾಳ ನೋವಾಗ್ತಿದೆ. ಹಾಗಾಗಿ ಈ ಸರ್ಕಾರ ಸಿದ್ದರಾಮಯ್ಯನವರು ಏನು ಅಹಿಂದ ನಾಯಕರಂತ ಹೇಳ್ಕೊಳ್ತಿದ್ದಾರೆ, ಇವತ್ತು ದಲಿತರ ಪರವಾಗಿ ದಲಿತರಾಮಯ್ಯ ಅಂತ ಹೇಳ್ತಿದ್ದಾರೆ. ಇವತ್ತು ಇವರಿಗೆ ಏನಾದರೂ ಸ್ವಲ್ಪ ಕಾಳಜಿ ಇದ್ದರೆ ಸಿದ್ದರಾಮಯ್ಯನವರು ನಮ್ಮ ಏನು ಆ ಡಿಮ್ಯಾಂಡ್ಸ್ಗಳಿದ್ದಾವೆ ಆ ಡಿಮ್ಯಾಂಡ್ಸ್ನ ಇವತ್ತು ನೀವು ಜಾರಿ ಮಾಡಬೇಕು ಅಂತೇಳಿ ನಾವು ನಿಮ್ಮ ಈ ಮಾಧ್ಯಮ ಮುಖಾಂತರ ನಿಮ್ಮ ಅವ್ರನ್ನ ಹಕ್ಕೊತ್ತಾಯವನ್ನು ಮಾಡ್ತಾಯಿದ್ದೀವಿ.
ಜಿಲ್ಲಾ ಪ್ರ ಪ್ರಧಾನ ಸಂಚಾಲಕನಾಗಿ ಈಗ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಈಗ ಈ ನಮ್ಮ ಒಕ್ಕೋ ಹೆಚ್ಚಿನ ಹೋರಾಟ ಭೂಮಿ ಮತ್ತು ವಸತಿಗಾಗಿ ಅಂತೇಳಿದೆ. ನಮ್ಮಲ್ಲಿ ಈಗ ಭೂಮಿನೇ ಇಲ್ಲ. ಪಂಚ ಗ್ರಾಮ ಪಂಚಾಯತಿಗಳಿಗೆ ಹೋಗ್ಬಿಟ್ರೆ ನೀವು ಹಕ್ಕುಪತ್ರ ತನ್ನಿ ಅಂತಾರೆ. ವಸತಿ ಮನೆ ಕೊಡ್ತೀವಿ, ಹಕ್ಕುಪತ್ರ ಹಕ್ಕುಪತ್ರ ತ ಹಕ್ಕುಪತ್ರ ತರ ಕೊಡಿ ಅಂತಂದರೆ ಗ್ರಾಮ ಠಾಣೆನೇ ಒತ್ತುವರಿ ಮಾಡಿದ್ದಾರೆ. ಗ್ರಾಮ ಠಾಣೆ ಬಿಡಿಸ್ಕೊಡಿ ಅಂದರೆ ಗ್ರಾ ಪಂಚಾಯತ್ ಗ್ರಾಮ ಠಾಣೆ ಬಿಡ್ಸೋಕೆ ಅವರಿಗೆ ಆಗಲ್ಲ ಅಂತಾರೆ. ಯಾಕೆ ಒಬ್ಬ ಪ್ರಭಾವಿಗಳು ಒತ್ತುವರಿ ಮಾಡಿರ್ತಾರೆ. ಹಾಗೆ ಕಂದಾಯ ಭೂಮಿ ಕೊಡಿ ಅಂದರೆ ಕಂದಾಯ ಭೂಮಿ ಕೊಡೋಕ್ಕೆ ತಾ ಕಂದಾಯ ಇಲಾಖೆ ಒಪ್ತಾ ಇಲ್ಲ. ಈ ಥರ ಸಮಸ್ಯೆ ಆಗ್ಬಿಟ್ಟು ಬಡವರಿಗೆ ಅನ್ಯಾಯ ಆಗ್ತಾದೆ. ಈ ಅನ್ಯಾಯನ ಕ ಖಂಡಿಸಿ ಇವತ್ತು ನಾವು ಪ್ರತಿಭಟನೆ ರಾಜ್ಯಾದ್ಯಂತ ಪ್ರ ತಾಲೂಕು ಮಟ್ಟದಲ್ಲಿ ಪ್ರತಿಭಟನೆ ಹಾಕೊಂಡಿದ್ವಿ. ಇದನ್ನು ಆಮೇಲೆ ಕೆರೆ ಕೆರೆಗಳನ್ನ ಒತ್ತುವರಿ ಬಿಡಿಸ್ಬಾರಪ್ಪ ಅಂತ ಅದ್ರಲ್ಲಿ ಬೀಗ ಹಾಕಿದ್ದಾರೆ. ನಾವು ಅಲ್ಲಿಗೆ ಹೋಗೋಕ್ಕಾಗಲ್ಲ ಅಂತ ದುಡ್ಡು ಇಸ್ಕೊಂಡು ವಾಪಸ್ ಬರ್ತಿದ್ದಾರೆ ನಮ್ಮ ಕೆಲವು ಕಂದಾಯ ಅಧಿಕಾರಿಗಳು. ಆಮೇಲೆ ನಮ್ಮ ನಮ್ಮ ಬ ಜ ಬರ್ಷ ಜಾತಿಯವರಿಗೆ ದಾರಿ ಬಿಡಿಸ್ಕೊಡಿ ಅಂತಂದರೆ ನಮ್ಮ ದಾರಿ ಬಿಡಿಸ್ಕೊಡೋಕ್ಲ, ನಮ್ಮ ಜಮೀನುಗಳು ದಾರಿ ಬಿಡಿಸ್ಕೊಡಿ ಅಂತಂದರೆ ಪರ್ಯಾಯ ದಾರಿಗಳಿದ್ರು ಇವರು ನಮ್ಮ ನಮ್ಮ ಪರಿಶಿಷ್ಟ ಜಾತಿಯವ್ರ ದಾ ಜಮೀನೊಳಗೆ ದಾರಿ ಮಾಡೋಕ್ಕೆ ಪ್ರಯತ್ನ ಮಾಡ್ತಾರೆ. ಅವ್ರು ಬಿಡಿಸ್ಕೊಡೋ ಹೋದ ಅವ್ರು ಬಿಡಿಸ್ಕೊಡಿ ಅಂತಂದರೆ ಅವ್ರು ಬಿಡಿಸ್ಕೊಡೋಕೆ ಮುಂದಾಗೋದಿಲ್ಲ. ಈ ಥರದ್ದೆಲ್ಲ ಸಮಸ್ಯೆ ಇಟ್ಕೊಂಡು ನಾವು ಇವತ್ತು ಹೋರಾಟ ಶುರು ಮಾಡಿದ್ವಿ. ಅದರಲ್ಲಿ ಹೋರಾಟದಲ್ಲ ಇದರಲ್ಲಿ ಹೆಚ್ಚಿನ ಇದಂದರೆ ಮನೆಗೆ ಹಕ್ಕುಪತ್ರ ನೀಡಿ, ಆಮೇಲೆ ಮಸಣಕ್ಕೆ ಜಾಗ ಕೊಡಿ, ಆಮೇಲೆ ನೀವು fifty fifty three fifty seven ಅರ್ಜಿಗಳನ್ನ ಮಂಜೂರು ಮಾಡಿ ಅಂತೇಳಿ ನಮ್ಮ ಡಿಮ್ಯಾಂಡ್ ಇಟ್ಕೊಂಡು ಇವತ್ತಿನ ಈ ಹಕ್ಕೊತ್ತಾಯಗಳನ್ನು ಮಾಡಿದ್ದೀವಿ.
Da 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 Da-di-da-da.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಹೋಬಳಿ ಸತ್ತಳ್ಳಿ ಗ್ರಾಮದ ಸರ್ವೆ ನಂಬರಲ್ಲಿ ಎಂಬ ಇಪ್ಪತ್ತೊಂದು ಜನ ಎಂಬತ್ನಾಲ್ಕು ಎಕರೆ ಮಂಜೂರಾಗಿತ್ತು ಎಂಬತ್ನಾಲ್ಕು ಎಂಬತ್ತೈದರಲ್ಲಿ. ಆಮೇಲೆ ಅದಾದ ಮೇಲೆ ಅವರು ಎಲ್ಲ ಜಾಗದಲ್ಲಿ ಈಗ ಒಬ್ಬರಿಗೆ ಸಾಗುವಳಿ ಚೀಟಿ ಕೊಡಿದ್ರೆ ಮಿಕ್ಕ ಸಾಗುವಳಿ ಚೀಟಿ ತಗೋಬೇಕು ಅನ್ನೋ ಟೈಮಲ್ಲಿ ತಗೋಬೇಕು ಅನ್ನೋ ಟೈಮಲ್ಲಿ ರೆಕಾರ್ಡ್ಸನ್ನೇ ಮುಚ್ಚಾಕಿದ್ದಾರೆ. ಈಗ ತ ಎಲ್ಲ ಹುಡುಕಿ ನೋಡಿದಾಗ ಅವರು ಡಿ ಸಿ ಅವರು ತಹಸೀಲ್ದಾರೆಲ್ಲ ಮಂಜೂರು ಮಾಡಿದ ದಾಖಲಾತಿಗಳಿದ್ದಾವೆ. ಆದರೆ ಈಗ ಕೊಡಿ ಅಂತಂದರೆ ಅವರು ಈಗ ಅವರೆಲ್ಲ ಒತ್ತುವರಿ ಮಾಡಿದ್ರೆ ಈಗ ಹೆಂಗೆ ಕೊಡೋಕೆ ಆಗುತ್ತೆ ಅಂತೇಳಿ ಎಮ್ ಎಲ್ ಎರ್ ಸಹ ಹೇಳ್ತಾರೆ. ಈ ಥರ ಹೇಳಿದಾಗ ನಮ್ಮ ಬಡ ಸ್ಥಿತಿ ಏನಾಗುತ್ತೆ ಅನ್ನೋದ್ರ ಬಗ್ಗೆ ನಮಗೆ ಆತಂಕ ಸ್ಟಾರ್ಟ್ ಆಗಿದೆ. ಈ ಆತಂಕನ ಮುಖ್ಯ ಸರ್ಕಾರದಿಂದ ನಮಗೆ ಬಗೆಹರಿಸ್ಕೊಡ್ಬೇಕಂತೇಳಿ ನಮ್ಮ ವಿನಂತಿ ಮಾಡ್ತಿದ್ದೀವಿ ಮೇಡಮ್ ಅವರೇ.
ನಮ್ಮದು ಸತ್ತಿಹಳ್ಳಿ ಗ್ರಾಮ, ಆಲ್ದೂರು ಹೋಬಳಿ, ಚಿಕ್ಕಮಗಳೂರು ತಾಲೂಕು. ನಮಗೆ ನೂರ ಅರವತ್ತೆರಡು ಸರ್ವೆ ನಂಬರ್ನಲ್ಲಿ ಎಂಬತ್ನಾಲ್ಕು ಎಕರೆ ಮಂಜೂರಾಗಿದೆ, ಡಿ ಸಿ ಆದೇಶವಾಗಿದೆ. ನಮಗೆ ಕಡತಗಳನ್ನ ದಾ ತಾಲೂಕು ಆಫೀಸಲ್ಲಿ ಕಡತಗಳನ್ನ ಕೇಳಿದ್ರೆ ಕಡತಗಳು ಇಲ್ಲ ಅಂತೇಳಿ ಹಿಂಬರ ಕೊಡ್ತಾರೆ. ಹಿಂಬರ ಕೊಟ್ಟರೆ ನಮಗೆ ದಾಖಲೆಗಳು ಕೊಡೋರು ಯಾರು? ಮುಂದೆ ನಮಗೆ ಮಂಜೂರು ಮಾಡಿಕೊಡೋರು, ಮುಂದಿನ ಕಡತಗಳನ್ನ ರಚನೆ ಮಾಡಿಕೊಡೋರು ಯಾರು? ತಾಲೂಕು ತಾಲೂಕು ತಹಸೀಲ್ದಾರರು. ಇವರು ಯಾವುದೇ ಕಡತಗಳನ್ನು ಇಲ್ಲ ಅಂತೇಳಿ ಹಿಂಬರ ಕೊಟ್ಬಿಟ್ರೆ ಯಾರು ಜವಾಬ್ದಾರಿ ತಗೋತಾರೆ? ಡಿ ಸಿ ಆಫೀಸ್ಗೆ ಹೋದರೆ ತಾಲೂಕು ಆಫೀಸಲ್ಲಿ ಹೋಗಪ್ಪ ಹುಡುಕಿ ಅಂತಾರೆ. ತಾಲೂಕು ಆಫೀಸಿಗೆ ಬಂದರೆ ಇಲ್ಲ, ಇಲ್ಲಿ ಕಡತಗಳಿಲ್ಲ ಅಂದರೆ ಯಾರು ತಗೊಂಡು ಹೋದ್ರು? ಮತ್ತೆ ಕಡತಗಳು ನಶಿಸಿ ಹೋಯ್ದ ಅಂತ ಕೊಡ್ತಾರೆ, ಯಾರು ತಗೊಂಡು ಹೋದರು? ಈ ಥರ ನಮಗೆ ಎರಡು ಮೂರು ವರ್ಷದಿಂದ ಅಲ್ದಾಡ್ಸ್ತಿದ್ದಾರೆ ಮೇಡಮ್. ಈಗ ಆ ನಮಗೆ ಯಾವ ಥರ ಈಗ ನಾ ಐದು ಎಕರೆ ಜಮೀನಿದೆ, ಖಾಲಿ ಜಾಗ. ಆ ಖಾಲಿ ಜಾಗಕ್ಕೆ ಪೊಸಿಷನಿಗೆ ಹೋಗಿದ್ದೀವಿ. ಒಂದು ಹತ್ತು ವರ್ಷದಿಂದ ಹಿಂದೆಯಿಂದಲೂ ಸಾగు ಮಾಡ್ತಾಯಿದ್ದೀವಿ. ಆ ಗಿಡಗಳನ್ನ ಮೊನ್ನೆ ರೀಸೆಂಟಾಗಿ ಬಂದ್ಬಿಟ್ಟು ನಮ್ಮ ಜಾಗ ಅಂತೇಳಿ ಪ್ರಕಾಶ್ ಮತ್ತು ಬಾಬು ಅನ್ನೋರು ಬಂದ್ಬಿಟ್ಟು ನಮ್ಮ ಜಾಗ ಇದು ಅಂತ ಗಿಡ ಕಿತ್ತಾಕಿದ್ದಾರೆ. ಈ ಥರ ಸಮಸ್ಯೆಗಳು ಮಾಡ್ತಾ ಇದ್ದಾರೆ. ನಮಗೆ ನೋಡಿದ್ರೆ ಫಿಫ್ಟಿ ತ್ರೀಲೂ ಅರ್ಜಿ ಕೊಟ್ಟಿದ್ದೀವಿ. ಸ್ಥಳ ಪರಿಶೀಲನೆ ಮಾಡ್ದಲೇ ಅವರು ವಜಾ ಮಾಡಿದ್ದಾರೆ.
ಗಿಡ ಕಿತ್ತಾಕಿದ್ ಯಾರು? ಅಧಿಕಾರಿಗಳು ಅಥವಾ ಅಲ್ಲಿರುವಂತ ಜನರ?
ಅಧಿಕ ಇರು ಇರುವಂಥ ಜನರು ಇರುವಂಥ ಜನರು ಪ್ರಕಾಶ್ ಮತ್ತು ಬಾಬು ಅಂತ ಹೇಳ್ಬಿಟ್ಟು ಅವರಿಗೆ ಹಿಂದೆ ಮಂಜೂರಾಗಿದ್ದು ನಾಲ್ಕು ಎಕರೆ ಮೂವತ್ತೆಂಟು ಕುಂಟೆ ಬೇರೆ ಜಮೀನಿದೆ ಅದೇ ಸರ್ವೆ ನಂಬರಲ್ಲಿ.
ಅಲ್ಲಿರುವಂತ ಜನರು.
ಅದೇ ಸರ್ವೆ ನಂಬರ್ಲಿ ಇರೋದನ್ನ ಒನ್ ಟು ಫೈವ್ ಆಗದಲ್ಲೇ ನಮ್ಮ ಜಾಗನ ಬಂದು ಗುರುತಿಸ್ಕೊಳ್ಳೋ ಮಾಡುವಂತ ಮಾಡ್ತಾಯಿದ್ದಾರೆ ಮೇಡಮ್.